ಶ್ರೀರಾಮ ಸಮರ್ಥ. ಮೇ 10. ದೇಹ ಹಾಗೂ ಮನಸ್ಸಿನಿಂದ ರಾಮಾರ್ಪಣವಾಗಬೇಕು. ಭಗವಂತನ ಉಪಾಸನೆ ದೂರ ಮಾಡುವುದು ಸರ್ವ ಯಾತನೆ. ಚಿತ್ತದಲ್ಲಿರಬೇಕು ಸ್ಥಿರತೆ, ಭಗವಂತನ ಉಪಾಸನೆಯಲ್ಲಿರಬೇಕು ನಿಶ್ಚಿಂತತೆ. ಬಹಳವಾದರೂ ದೇಹ ಜೀರ್ಣ, ಆದರೂ ವಾಸನೆಯ ಸೆಳೆತವು ಬಲು ಕಠಿಣ. ಇದನ್ನೇ ಮನಸ್ಸಿನಲ್ಲಿ ತಂದುಕೊಂಡು ಅನುದಿನ ಭಜಿಸಬೇಕು ಕೇವಲ ರಘುನಂದನ. ಹೃದಯದಲ್ಲಿ ಮಾಡಬೇಕು ಭಗವಂತನ ಧ್ಯಾನ, ನಾಮದ ಹೊರತಾಗಿರಬಾರದು ಬೇರೆ ಉಚ್ಚಾರಣ. ಅದರಲ್ಲಿಯೂ ಕಾಯ್ದುಕೊಳ್ಳಬೇಕು ವ್ಯವಹಾರವನ್ನು, ನೋಯಿಸಬಾರದು ಯಾರ ಅಂತಃಕರಣವನ್ನು. ಯಾರಲ್ಲಿರುವುದೋ ಇಂಥ ನಿಯಮ ಅಲ್ಲಿ ವಾಸಿಸುವನು ಶ್ರೀರಾಮ. ಏನೂ ಇಲ್ಲ ಇದಕ್ಕಿಂತ ಹೇಳುವುದು, ರಾಮನ ಹೊರತು ಬಾಳಬಾರದು. ಆಗುವುದೆಲ್ಲವೂ ಆಗಿಯೇ ಆಗುತ್ತದೆ, ಅದೆಲ್ಲ ಭಗವಂತನ ಇಚ್ಛೆಯಿಂದಾಗುತ್ತದೆ. ಮನಸ್ಸಿನಲ್ಲಿ ಹೀಗೆ ಅನಿಸುವುದಕ್ಕೆ ಉಪಾಸನೆ ಅನ್ನುವರು ಇದಕ್ಕೆ. ಯಾರಿಗೆ ಪ್ರಾಪ್ತವೋ ಅಖಂಡ ರಾಮಸೇವೆಯು ಧನ್ಯ ಧನ್ಯ ಅವರ ತಾಯಿಯು. ಸ್ವಾರ್ಥರಹಿತ ರಾಮಸೇವೆಗಿಂತ ಬೇರೆ ಲಾಭವಿಲ್ಲ ಜೀವಕ್ಕೆ ಇದಕ್ಕಿಂತ. ರಾಮನಿರಬೇಕು ಮನಸ್ಸಿನಲ್ಲಿ, ಅವನನ್ನೇ ಧ್ಯಾನಿಸಬೇಕು ಮಾನಸ ಪೂಜೆಯಲ್ಲಿ. ವಾಣಿಯಿಂದ ಭಗವಂತನ ನಾಮ, ದೇಹದಿಂದ ಭಗವಂತನ ಸೇವಾ ಕರ್ಮ, ಚಿತ್ತದಲ್ಲಿ ಭಗವಂತನ ಧ್ಯಾನ. ನಾವಾಗಬೇಕು ರಾಮಾರ್ಪಣ, ಇಂಥ ಸೇವೆಗೆ ಮತ್ತೊಂದಿಲ್ಲ ಸಮಾನ. ಉಪಾಸನೆ ಇರಬೇಕು ದೃಢವಾಗಿ, ಯಾವುದೇ ಕರಾರು ಇರಬಾರದು ಅದಕ್ಕಾಗಿ. ಉಪಾಸನೆಗಿರಬೇಕು ತೀವ್ರತೆ, ಅದರಿಂದಲೇ ಮನಸ್ಸಿನ ಏಕಾಗ್ರತೆ. ನಮ್ಮ ಜೀವನವಿರುವುದು ಯಾರ ಕೈಯಲ್ಲಿ, ಸದಾ ಇರಬೇಕು ಅವರ ಸಂಗತಿಯಲ್ಲಿ. ನಾನು ಮಾಡುವ ಎಲ್ಲ ಕಾರ್ಯಕ್ಕೂ ಭಗವಂತನೇ ಸಾಕ್ಷಿ ಎಂದು ತಿಳಿಯಬೇಕು. ಬಿಡಬಾರದು ಮನಸ್ಸಿನ ಧೈರ್ಯ, ಇರುವ ನೆನ್ನಬೇಕು ನನ್ನ ರಘುವೀರ. ಮಾಡಬೇಕು ಭಗವಂತನ ಚಿಂತನ, ಆಗುವುದು ಸ್ವತಃದ ವಿಸ್ಮರಣ. ಎಲ್ಲವೂ ಇರುವುದು ರಾಮನ ಅಧೀನ, ನಾವು ಕೇವಲ ನಿಮಿತ್ತ ಕಾರಣ. ರಾಮನಲ್ಲಿರಬೇಕು ನಮ್ಮ ಚಿತ್ತ, ಪ್ರಪಂಚದಲ್ಲಿ ಬೇಕೆನಿಸುವಂತೆ ವಿತ್ತ.
ಉಪಾಸನೆಯಲ್ಲಿರುವ ಮನುಷ್ಯನು ಸದಾ ಸಾವಧಾನನಾಗಿರಬೇಕವನು. ಇಂದಿನವರೆಗೂ ಮಾಡಿದೆವು ಭಗವಂತನ ಉಪಾಸನೆಯನ್ನು, ಮುಂದೆ ಬರಗೊಡಬಾರದು ಅದರಲ್ಲಿ ನ್ಯೂನತೆಯನ್ನು. ಕೇಳಬೇಕು ಎಲ್ಲರ ಮಾತನ್ನು, ಆದರೂ ದೂರಗೊಳಿಸಬಾರದು ಉಪಾಸನೆಯನ್ನು. ರಾಮನೇ ನನಗೆ ಕೊಡಕೊಳ್ಳುವವನು, ರಾಮನೇ ನನ್ನ ಹಿಂದು ಮುಂದಿರುವನು. ಜಗತ್ತಿನಲ್ಲಿ ರಾಮನ ಹೊರತಾಗಿ ಬೇರೆ ಯಾರೂ ಇಲ್ಲ ನಮ್ಮವರಾಗಿ. ಸದ್ಗುರು ಆಜ್ಞೆಯೊಂದೇ ಪ್ರಮಾಣವೆನ್ನುವುದು ಇದೇ ರಾಮಸೇವೆ ಆಗಿರುವುದು. ಮಹಾನ್ ಋಷಿ ಮುನಿಗಳು ಸಾಧು ಸಂತಯತಿಗಳು ಒಂದೇ ಮಾಡಿದರು ಮುಖ್ಯವಾಗಿ, ಇರಗೊಡಲಿಲ್ಲ ಮನಸ್ಸನ್ನು ರಾಮನ ಹೊರತಾಗಿ. ರಾಮನ ಮೇಲಿಟ್ಟು ಪೂರ್ಣ ವಿಶ್ವಾಸ, ಮಾಡಬಾರದು ಉಪವಾಸ ತಪವಾಸ. ಉಪಾಸನೆಯಲ್ಲಿರಬೇಕು ನಾವು, ಇದೇ ರಾಮನ ಸಾನ್ನಿಧ್ಯವು. ಸ್ವಾರ್ಥರಹಿತ ಸೇವಾ, ಅದರಿಂದಲೇ ಪ್ರಾಪ್ತನು ದೇವಾಧಿದೇವ. ಆಗುವುದೋ ಏನೇನು ರಾಮನೇ ಮಾಡುವನು ಅದನ್ನು. ಇದೊಂದೇ ವಿಶ್ವಾಸವು ಸಮಾಧಾನದ ನಿಜ ಮಾರ್ಗವು. ಎಲ್ಲಿ ಪರಮಾತ್ಮನ ಸತ್ತೆ ಇರುವುದೋ ಅಲ್ಲಿ ಯಾರದು ಸರ್ವಥಾ ನಡೆಯದು. ಆದ್ದರಿಂದ ಭಗವಂತನು ಇಟ್ಟದ್ದರಲ್ಲಿ ಸಮಾಧಾನ ಹೊಂದಬೇಕಲ್ಲಿ. ಇಂದಿನ ಮುಖ್ಯ ವಿಚಾರ, ಚಿತ್ತದಲ್ಲಿ ಭಗವಂತನ ಧ್ಯಾನ, ನಾವಾಗಬೇಕು ರಾಮಾರ್ಪಣ. ಇದಕ್ಕಿಂತ ಸೇವೆ ಇಲ್ಲ ಅನ್ಯ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.